ಗ್ರಾಮೀಣ ಮಟ್ಟದಲ್ಲೂ ಶಿಕ್ಷಕರ ದಿನಾಚರಣೆಯ ಮಹತ್ವ ಅರಿಯಬೇಕು: ಶಾಸಕ ಎನ್ ವೈ ಗೋಪಾಲಕೃಷ್ಣ. ಮೊಳಕಾಲ್ಮೂರು ತಾಲೂಕಿನ ರಾಂಪುರದಲ್ಲಿ ಇಂದು ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಎನ್ ವೈ ಗೋಪಾಲಕೃಷ್ಣನ್ ಅವರು ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ಜನ್ಮ ದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಿದ್ದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಪ್ರತಿ ವರ್ಷ ಶಿಕ್ಷಕರ ದಿನಾಚರಣೆಯನ್ನ ತಾಲೂಕು ಕೇಂದ್ರ ಸ್ಥಾನದಲ್ಲಿ ತುಂಬಾ ಅದ್ದೂರಿಯಾಗಿ ಆಚರಿಸಲಾಗ್ತಾ ಇತ್ತು. ಆದರೆ ಈ ಬಾರಿ ಗ್ರಾಮೀಣ ಮಟ್ಟದಲ್ಲಿಯೂ ಕೂಡ ಗ್ರಾಮೀಣ ಪ್ರದೇಶದ ಜನರಿಗೆ ಶಿಕ್ಷಕ ಹಾಗೂ ಶಿಕ್ಷಕರ ದಿನಾಚರಣೆಯ ಮಹತ್ವವನ್ನು ಸಾರಬೇಕಾಗಿದೆ. ಆದ್ದರಿಂದ ರಾಂಪುರದಲ್ಲಿ ಈ ಒಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇರುವುದು ಈ ಕಾರ್ಯಕ್ರಮಕ್ಕೆ ತುಂಬಾ ಅರ್ಥಪೂರ್ಣ ಮೆರುಗನ್ನ ತಂದಿದೆ ಅಂತ ಹೇಳಿದರು. ಅಲ್ಲದೆ ಶಿಕ್ಷಕರು ನೀಡಿದ ಜ್ಞಾನ, ತೋರಿದ ಅಕ್ಕರೆ ಸದಾ ನಮ್ಮನ್ನು ಸರಿಯಾದ ಮಾರ್ಗಕ್ಕೆ ಕರೆದುಕೊಂಡು ಹೋಗುತ್ತೆ, ಉತ್ತಮ ಮನುಷ್ಯರಾಗಲು ನಮಗೆ ಸ್ಫೂರ್ತಿ ನೀಡುತ್ತದೆ ಅಂತ ಸಂದರ್ಭದಲ್ಲಿ ಶಿಕ್ಷಕರ ದಿನಾಚರಣೆಯ ಶುಭ ಶುಭಾಶಯಗಳನ್ನು ಕೋರಿ ಮಾತನಾಡಿದರು. ಸಂದರ್ಭದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಂಥ ಶಿಕ್ಷಕರಿಗೆ ಹಾಗೂ ನಿವೃತ್ತ ಶಿಕ್ಷಕರಿಗೆ ಸನ್ಮಾನಿಸಿ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ನಿರ್ಮಲಾ ದೇವಿ, ಡಿಕೆಆರ್ ಗ್ರೂಪ್ಸ್ ಮಾಲೀಕರಾದ ಎಂಡಿ ಮಂಜುನಾಥ್, ತಾಲೂಕು ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದ ಎಸ್ ಖಾದರ್, ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ನರಸಮ್ಮ ಗೋವಿಂದಪ್ಪ ಹಾಗೂ ತಾಲೂಕಿನ ಎಲ್ಲ ಶಿಕ್ಷಕರು, ತಾಲೂಕು ಮಟ್ಟದ ವಿವಿಧ ಇಲಾಖಾಧಿಕಾರಿಗಳು, ರಾಂಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಸ್ಥಳೀಯ ಚುನಾಯಿತ ಜನಪ್ರತಿನಿಧಿಗಳು, ವಿವಿಧ ಗ್ರಾಮಗಳ ಮುಖಂಡರು, ಶಾಲಾ ವಿದ್ಯಾರ್ಥಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮಕ್ಕೆ ಮೆರುಗನ್ನು ತಂದುಕೊಟ್ಟು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಆ ಒಂದು ಕಾರಣದಿಂದ ಇವತ್ತು ಬಂದಿದ್ದೀನಿ. ನೀವೆಲ್ಲರೂ ಕೂಡ ಬಹಳ ಮನಸ್ಪೂರ್ವಕವಾಗಿ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿದ್ದೀರಿ. ಭಗವಂತ ನಿಮ್ಗೆ ಒಳ್ಳೆ ಆರೋಗ್ಯ ಕೊಡ್ಲಿ. ಹುಟ್ಟತಕ್ಕಂಥ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಟ್ಟು ಒಳ್ಳೆ ವ್ಯಕ್ತಿಗಳನ್ನಾಗಿ ಮಾಡ್ತಕ್ಕಂಥ ಪ್ರಯತ್ನ ನೀವೆಲ್ಲರೂ ಮಾಡಿ. ಹೀಗಾಗಿ ನಮ್ಮ ಸ್ನೇಹಿತರು ಬಹಳ ಜನ ಮಾತಾಡೋರಿದ್ರು ಇವತ್ತು ಭಾಷಣದಲ್ಲಿ, ಯಾರಿಗೂ ಅವಕಾಶ ಸಿಗ್ಲಿಲ್ಲ, ಯಾಕಂದ್ರೆ ಟೈಮ್ ಆಗೋಯ್ತು. ಯಾಕಂದ್ರೆ ಇವತ್ತು ಅಲ್ಲಿಂದ ಪ್ರೊಸೆಷನ್ ಬರೋದ್ರಲ್ಲಿ ಅರ್ಧ ಜನ ಮೆತ್ತಗಾಗ್ಬಿಟ್ರು. ಇವತ್ತು ಬೇಡ ಅಂತಂದ್ರೆ ನಿಮ್ಮೂರಿನಲ್ಲಿ ನಮ್ಮ ಅಪ್ಪ ಹುಟ್ಟಿರೋದು, ನಮ್ಮ ತಾಯಿ ಹುಟ್ಟಿರೋದು, ನಾನು ಹುಟ್ಟಿರೋ ಊರಿನಲ್ಲಿ ಟೀಚರ್ಸ್ ಡೇ ಮಾಡ್ತಾ ಇದಾರಲ್ಲ, ಅವ್ರ.
ಸಂಘಕ್ಕೆ ಕೊಡುಗೆ ಆಗಿ ನಾನು ಐದು ಲಕ್ಷ ರೂಪಾಯಿಯನ್ನು ಕೊಡ್ರಿ ಅಂತ ಹೇಳಿದ್ರು. ಐದು ಲಕ್ಷ ರೂಪಾಯಿ ನಿಮ್ಮ ಅಸೋಸಿಯೇಷನ್ ಅಥವಾ ಸಂಘದವ್ರು ಯಾರಿದ್ದಾರೋ ಅವ್ರು ಬಂದು ನಾಳೆ ಚೆಕ್ ತಗೊಂಡೋಗಿ, ಚೆಕ್ ಅಂದ್ರೆ ಚೆಕ್ ತಗೊಳ್ಳಿ, ಕ್ಯಾಶ್ ಅಂದ್ರೆ ಕ್ಯಾಶ್ ತಗೊಳ್ಳಿ. ವೀರಣ್ಣ ಮೊದಲಲ್ಲಿ ಭಾರಿ ಖುಷಿ ಆಗ್ಬಿಟ್ಟಿದೆ. ಒಂದು ಐದು ಲಕ್ಷ ರೂಪಾಯಿ ಡಿಪಾಸಿಟ್ ಮಾಡಿ ಬ್ಯಾಂಕ್. ಆ ಬಂದಿರ್ತಕ್ಕಂಥ ಹಣದಲ್ಲಿ ಇಂಥ ಸಾಧಕರಿಗೆ ಸನ್ಮಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉಪಯೋಗಿಸ್ಕೊಳ್ಳಿ. ಜೊತೆಯಲ್ಲಿ ನಿಮ್ಮ ಮಕ್ಕಳು ಓದ್ತಿರ್ತಕ್ಕಂಥ ಮಕ್ಕಳು ಯಾರು ಕ್ಲಾಸ್ ಒನ್, ಕ್ಲಾಸ್ ಟೂ ನಲ್ಲಿ ಪಾಸ್ ಆಗ್ತಾರೋ ಅಂತ ವಿದ್ಯಾರ್ಥಿಗಳು ಕೂಡ ಅನುಕೂಲ ಆಗ್ತಕ್ಕ ಪಠ್ಯಪುಸ್ತಕಗಳು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಉತ್ತೇಜನ ಮಾಡಿರ್ತಕ್ಕಂಥ ವ್ಯವಸ್ಥೆಗೆ ನೀವು ಬಳಸ್ಕೊಳ್ಳಿ. ಆ ಕೆಲಸ ನೀವು ಮಾಡೇ ಮಾಡ್ತೀರಿ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಆ ದುಡ್ಡು ತಗೊಂಡು ನಾಳೆ ಇನ್ಯಾವುದಕ್ಕೂ ಉಪಯೋಗಿಸ್ಬಿಡ್ತಾರೆ. ಟೀಚರ್ಸ್ ಸಂಘ, ಅಸೋಸಿಯೇಷನ್ ಅಂತ ಮಾಡಿ, ನಾವೆಲ್ಲ ಸಪೋರ್ಟ್ ಕೊಡ್ತೀವಿ. ಬಿಲ್ಡಿಂಗ್ ಕಟ್ಸ್ಕೊಡ್ತೀನಿ, ಅದಕ್ಕೆ ದುಡ್ಡು ಕೊಡ್ತೀನಿ, ಅದಕ್ಕೆ ಏನ್ ಬೇಕೋ ಅನುದಾನ ರೂಪದಲ್ಲಿ ಕೊಡ್ತೀನಿ. ಯಾಕಂದ್ರೆ ಇಲ್ಲಿ ಮೇಷ್ಟ್ರು ಯಾರು ಇಲ್ಲ.